ನಾನು ಅದಿತಿ ಚಂದ್ರಕಾಂತಿ ಕಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನೀಗ ಪರಿಸರವಾದಿ ಲೇಖಕರಾದ ಶ್ರೀ ಸಿ.ಎಸ್. ಅರಸನಾಳ ಸರ್ ಬರೆದ 'ಹಸಿರು ಇಲ್ಲದಿರೆ ಉಸಿರು ನಿಲ್ಲುವುದು' ಪರಿಸರ ವಚನಗಳ ಸಂಕಲನದಿಂದ ಆಯ್ದು ಎರಡು ವಚನಗಳನ್ನು ವಾಚಿಸುತ್ತಿದ್ದೇನೆ. ಮರ ಕಾಡಿಗೆ ಭೂಷಣ, ಕಾಡು ಮಳೆಗೆ ಭೂಷಣ, ಮಳೆ ಬೆಳೆಗೆ ಭೂಷಣ, ಬೆಳೆ ಜೀವಕ್ಕೆ ಭೂಷಣ, ಕಾಡು ಬೆಳೆದರ ನಾಡಿಗೆ ಭೂಷಣ ನೋಡಯ್ಯ, ಕಾಡಿನ ನಾಶ ಬದುಕಿನ ಸರ್ವನಾಶ ಕಂಡಯ್ಯ. ಪರಿಸರ ಪ್ರಿಯ ಚನ್ನಬಸವ, ಪರಿಸರ ಪ್ರಿಯ ಚನ್ನಬಸವ. ಇನ್ನೊಂದು, ಮರಕ್ಕೆ ನೀರುಣಿಸಿ ಬೆಳೆಸು, ಮರಕ್ಕೆ ನೀರುಣಿಸಿ ಬೆಳೆಸು, ಅದು ನಿನ್ನ ಜೀವನ ಬೆಳಗಿಸುವುದು. ಮರಕ್ಕೆ ಬೇಲಿ ಕಟ್ಟಿ ಸಂರಕ್ಷಿಸು, ಅದು ನಿನ್ನ ಬದುಕಿಗೆ ಬೇಲಿಯಾಗುವುದು. ಮರವನ್ನು ಬದುಕಿಸು ಅನವರತ, ಅದು ಹಣ್ಣು, ನೆರಳು, ಪ್ರಾಣವಾಯು ನೀಡುವುದು. ಮರವಿಲ್ಲದಿರೆ ಬದುಕು ಬದುಕಲ್ಲ ನೋಡಯ್ಯ. ಪರಿಸರ ಪ್ರಿಯ ಚನ್ನಬಸವ, ಪರಿಸರ ಪ್ರಿಯ ಚನ್ನಬಸವ. ಧನ್ಯವಾದಗಳು.